ಯಾರು ಒಕ್ಕಲಿಗರ ಹೊಲ್ದಾಗ ನೀರ್ ಅದಾವ ಅಂತೇಳಿ. ನಾವು ಸಣ್ಣವರಿದ್ದಾಗ ಈ ದಿನದಾಗ ಹಳದಾಗ ಹೋದ್ರ ಒಂದ್ ಜರಾನ ವರ್ತಿ ತೆಗೆದ್ರ ಫೂಟ್ನ್ಯಾಗ ನೀರ್ ಬರ್ತದೆ, ಒಂದ ಫೂಟ್ನ್ಯಾಗ. ಎಲ್ಲ ನೀವೆಲ್ಲ ನೋಡಿದವ್ರ ಅದೇರಿ. ಈಗ ಹೋಗ್ರಪ್ಪ ನೋಡ್ ತೆಗೀರಿ, ಎಲ್ಲಾರು ಬರ್ತೈತೆ ನೀರು. 1500 ಫೂಟ, 1600 ಫೂಟ ತೆಗೆದ್ರು ನೀರು ಸಿಕ್ಕರು ಸಿಕ್ತು, ಸಿಗ್ಲಿಕ್ಕಿಲ್ಲ. ಮತ್ತ ತೆಗದ್ ನೀರರೇ ನೀರೈತೆ ಅಂತಿರೋದು ಎಲ್ಲ ಆರ್ಸೆನಿಕ್ ಅದ್ರೊಳಗೆ, ರಸಾಯನಗಳ ಅದ್ರೊಳಗೆ. ಕುಡಿದ್ರೆ ಅಂದ್ರ ಕಳು ತೂತು ಬೀಳ್ತಾವು, ಎಲು ಕೊಳ್ಳಕ್ಕವು, ತಲೆ ಮ್ಯಾಗಿನ ಕೂದಲೆಲ್ಲ ಹಾರಿ ಹೋಗ್ತಾವು, ಒಣಗಿ ಹೋಗ್ತಾವು. ಇಂಥ ಜೀವನ ಮಾಡಕತ್ತಿದ್ವಿ. ಅದಕ್ಕೆ ಒಕ್ಕಲಿಗೆ ಅದಾವ ಒಂದ್ ಜರ ಶಾಣೆ ಆಗ್ಬೇಕು. ಏನಾಗ್ಬೇಕು ಅಂದ್ರೆ ಒಕ್ಕಲಿಗೆ ಒಂದೇ ಕೆಲಸ ಮಾಡ್ಬೇಕು, ತನ್ನ ಭೂಮಿ, ಮಣ್ಣು, ನೀರು, ಗಾಳಿ, ಬೆಂಕಿ ಇವುಗಳನ್ನ ಬಹಳ ಸುರಕ್ಷಿತ ಇಟ್ಕೋಬೇಕು. ತನ್ನ ಹೊಲ್ದಾನು ಇವ ರೈತನ ದೇವರು, ಇವ್ರನ್ನ ಕಾಪಾಡ್ಕೋಬೇಕು ಅವನು. ಇವುಗಳಿಗೆ ವ್ಯತಿರಿಕ್ತವಾದದ್ದನ್ನ, ವಿರುದ್ಧವಾದದ್ದನ್ನು ಏನೂ ಮಾಡಬಾರ್ದು. ಇದ ರೈತನ ಕೆಲಸ. ನಿನ್ನ ಮಣ್ಣು ಐತಲ್ಲ, ಮಣ್ಣು ಹೆಂಗ್ ಶ್ರೀಮಂತ ಮಾಡೋದು? ಮನ್ಯಾಗ ಒಂದು ಆಕಳ ಕಟ್ಕೊ, ಆ ಮಣ್ಣಿಗೆ ಬೇಕಾದಂತ ಅಮೃತ ಯಾವುದು ಅಂದ್ರೆ ನಿನ್ನ ಆಕಳ ಸಗಣಿ ಮೂತ್ರ ಅದ್ರ ಅಮೃತ. ಮಣ್ಣಿಗೆ ನೀ ಏನ್ ಹಾಕ್ಬೇಕು ಹಾಕುದಾಗಿತ್ತು ಅಂದ್ರೆ, ನಿನ್ನ ಬೆಳೆಗೆ ಏನ್ ಹಾಕ್ಬೇಕು ಅಂತಂದ್ರ, ನಿನಗೇನೂ ಆಗ್ಲಿಲ್ಲ ಅಂತಂದ್ರ ಪಂಚಾಮೃತ ನಿಮ್ಗೆಲ್ಲರಿಗೂ ಹಿಡಿಸ್ತೈತಲ್ಲ, ಷಡ್ರಸಗಳಂತ ಕರಿತೀವಿ ಅವೆಲ್ಲರಿಗೆ. ಅಂದ್ರ ಸಿಹಿ, ಸ್ವಲ್ಪ ಕಹಿ, ಖಾರ, ಉಪ್ಪ, ಒಗರ, ಇವೇನದಾವಲ್ಲ ಇವೆಲ್ಲರಿಗೂ ಹಿಡಿಸ್ತಾವ. ಇವೆಲ್ಲವೂ ಕೂಡಿದ್ರು ಒಂದು ಷಡ್ರಸ ಅಂದ್ರೆ ಇದಕ್ಕ ಅಮೃತ ಅಂತ ಕರೀತಾರ. ಆರು ಕೂಡಿದ್ದಕ್ಕೆ ಅಮೃತ ಅಂತ ಕರೀತಾರ. ಅಮೃತ ಎದರಿಂದ ತಯಾರು ಮಾಡೋದು? ಒಂದ್ ಬ್ಯಾರಲ್ ನೀರ್ ತಗೊಳುದು, ಒಂದ್ 10 ಕಿಲೋ ಸಗಣಿ ಹಾಕು, ಅದ್ರಾಗ ಒಂದ್ 4-6 ಕಿಲೋ, 4-6 ಲೀಟರ್ ಗೋಮೂತ್ರ ಹಾಕು, ಒಂದ್ 2 ಲೀಟರ್ ಮಜ್ಜಿಗೆ ಹಾಕು, ಒಂದ್ ಜರ ಬೆಲ್ಬೆಲ್ಸ್ ಆಗ್ಬೇಕಂತ 1 ಕಿಲೋ 2 ಕಿಲೋ ಬೆಲ್ಲ ಹಾಕು, ಎಲ್ಲರ ಒಡ್ಡಿನ ಕೆಳಗ ಗಿಡದ ಕೆಳಗ ಮಣ್ಣು ತಂದ್ರ ಒಂದ್ ಬೊಗ್ಸಿ ಹಾಕು, ಹಾಕಿ ಒಂದ್ ಜರ ತಿರು. 8 ದಿನದೊಳಗ ಅಮೃತ ಪಾಣಿ, ಅಮೃತ ಜಲ ತಯಾರಾಕೈತಿ, ಜೀವಾಮೃತ ತಯಾರಾಕೈತಿ. ಬಿಡು ಹೊಲಕ್ಕೆ. ಹೊಲ ಏನಂತೈತಿ, ನನಗೆ ಇದು ಬೇಕಪ್ಪ, ನೀ ಏನ್ ತಂದು ಚೀಲ ಸುರುತಿಯಲ್ಲ ಅದು ಬೇಡ, ನನ್ಗೆ ಇದನ್ನ ಹಾಕಂತ. ಇವ ಅಂತಾನು, ಇದನ್ನ ಯಾರು ಮಾಡೋದಪ್ಪ, ಅದು ರೆಡಿಮೇಡ್ ಸಿಗ್ತೈತಿ ತಂದ್ ಹಾಕ್ತೀನಿ, ಇದು ಮತ್ ನಾನಾ 6 ದಿವ್ಸ ತುರ್ಬೇಕಲ್ಲ, ಮತ್ ನಾ 6 ದಿವ್ಸ ಬಸ್ ಸ್ಟ್ಯಾಂಡ್ನಾಗ ಅಬ್ಸೆಂಟ್ ಉಳ್ದ್ನಿ ಅಂದ್ರೆ ಉಳ್ದವ್ರು ನನ್ ಕುಲ್ದಾಗ ಕುಡಿಸ್ಕೋಬೇಕಲ್ಲ.
ತೌಡ ತಿಳಿತ್ ನೋಡಿ ನಿಮ್ಗಿದು. ಯಾಕಂದ್ರ ನಿಮ್ ಮೀಟಿಂಗ್ ಪಾಯಿಂಟ್ ಅಂದ್ರ ಅದಲ್ಲ ಬಸ್ ಸ್ಟ್ಯಾಂಡು. ಅಲ್ಲಿ ಏನಪ್ಪ ಇವಂದು ಇಡೀ ಊರ್ದು ಅವ ಮೋದಿ ಹಂಗ ಮಾಡಿದ, ರಾಹುಲ್ ಗಾಂಧಿ ಹಿಂಗ ಮಾಡಿದ, ಅವ ಇವ ಹಿಂಗಂದ, ಅವ ಹಂಗಂದ. ಅಲ್ಲ, ಅವ್ರು ಹೆಂಗ್ ಯಾಕೆ ಮಾಡೋಲ್ರ? ನಿಮ್ದೇನ್ ಮನಿ ತುಂಬುದ ಮಾರು ತುಂಬುದ? ಅದ್ರಲ್ಲಿ ನಮ್ಮ ಹೊಲದಾಗ ಹೋಗಿ ಏನ್ರ ಮಾಡಿದ್ರ ಅದಿತ್ತು. ಅದನ್ ಬಿಟ್ಟು ದಿಲ್ಲಿ ಚರ್ಚೆ ಮಾಡವ, ಮನಿಗ್ ಹೋಗಿ ಹೊಡ್ತಾ ಹೊಡ್ಯಾವ, ಮತ್ ಹೋಗಿ ಊರ್ ಪುರಾಣ ಓದಾವ.